ಎಲ್ರಿಗೂ ನಮಸ್ಕಾರ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಇವಾಗ ವೈಕುಂಠ ಏಕಾದಶಿ ಬರ್ತಾ ಇದೆ ಅಲ್ವಾ? ಡಿಸೆಂಬರ್ ಮೂವತ್ತನೇ ತಾರೀಕು ವೈಕುಂಠ ಏಕಾದಶಿ ಇದೆ. ಅವತ್ತಿನ ದಿವಸ ರಾಯರು ಅನುಗ್ರಹ ಯಾವ ರೀತಿ ಪಡ್ಕೋಬೋದು, ರಾಯರು ಆಶೀರ್ವಾದ ಅವತ್ತು ಬೇಗನೆ ಸಿಗುವಂಥದ್ದು. ಯಾಕಂದರೆ ವೈಕುಂಠ ಅಂದರೆ ವೆಂಕಟೇಶ್ವರ ಸ್ವಾಮಿ ಅಲ್ವಾ? ವೆಂಕಟೇಶ್ವರ ಅವರ ಪರಮ ಭಕ್ತರು ಯಾರು? ರಾಯರು ಅಲ್ವಾ? ರಾಯರು ಪರಮ ಭಕ್ತರಾಗಿರೋದ್ರಿಂದ ಆವತ್ತಿನ ದಿವಸ ನಾವು ರಾಯರನ್ನ ಪೂಜೆ ಮಾಡೋದ್ರಿಂದ ಆ ವೆಂಕಟೇಶ್ವರ ಸ್ವಾಮಿನ ಪೂಜೆನ ಮಾಡಿ ಅವರಿಂದಲೇ ಆಶೀರ್ವಾದ ಪಡ್ಕೊಳ್ಳೋ ಅಷ್ಟು ನಮಗೆ ಒಳ್ಳೆಯ ಫಲ ಸಿಗುವಂಥದ್ದು. ಅಷ್ಟು ರಾಯರು ನಮಗೆ ಒಳ್ಳೆಯ ಫಲನ ಕೊಡ್ತಾರೆ ಆವತ್ತಿನ ದಿವಸ, ಅಷ್ಟು ಅನುಗ್ರಹನ ಮಾಡ್ತಾರೆ. ಅದಕ್ಕೆ ನೀವು ಏನು ಮಾಡಬೇಕು ಮತ್ತು ಯಾವ ಮಂತ್ರನ ಪಠನೆ ಮಾಡೋದ್ರಿಂದ ಆವತ್ತಿನ ದಿವಸ ಒಳ್ಳೆಯದಾಗುತ್ತೆ, ನೀವು ಕೆಲಸ ಕಾರ್ಯಗಳೆಲ್ಲ ನೆಕ್ಸ್ಟ್ ವರ್ಷ ಮುಂದಿನ ವರ್ಷಕ್ಕೆ ಹೇಗೆಲ್ಲ ಸುಗಮವಾಗಿ ಸಾಗುತ್ತೆ ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನೀವು ಇದನ್ನ ಮನೇಲೂ ಕೂಡ ಆಚರಣೆ ಮಾಡ್ಬೋದು, ಅಥವಾ ನೀವು ಮಠಕ್ಕಾರು ಹೋಗ್ಬಿಟ್ಟು ನೀವು ಆಚರಣೆನ ಮಾಡಿಕೊಂಡು ರಾಯರ ದರ್ಶನನ ಪಡ್ಕೊಂಡು ಬರ್ಬೋದು. ಇಲ್ಲ ಮನೇಲಿ ನೀವು ಪೂಜೆ ಮಾಡಿ ಆ ನಂತರ ಮಠಕ್ಕೆ ಹೋಗಿ ಬರ್ಬೋದು. ನಿಮ್ಮ ಕೈಲಿ ಹೆಂಗಾಗುತ್ತೆ ಹಂಗೆ ನೀವು ಮಾಡ್ಕೋಬೋದು. ಮನೇಲೇ ಮಾಡ್ತೀವಿ ಅನ್ನೋರಾದರೆ ಬೆಳಗ್ಗೆನೇ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಸ್ನಾನನ ಮಾಡಿ, ಸ್ನಾನ ಮಾಡಬೇಕಾದ್ರೆ ಅದಕ್ಕೊಂದು ಸ್ವಲ್ಪ ಗಂಜುಳ ಅರಿಶಿನ ಪುಡಿನ ಹಾಕ್ಕೊಂಡು ಸ್ನಾನನ ಮಾಡಿಕೊಂಡು ರಾಯರು ನಾಮಸ್ಮರಣೆನ ಮಾಡ್ತಾ ಮಾಡ್ತಾ ನೀವು ಮಡಿ ಉಟ್ಟು ರಾಯರಿಗೆ ಪೂಜೆನ ಮಾಡಬೇಕು. ನಿಮ್ಮ ಮನೇಲಿ ಏನಾದರೂ ರಾಯರು ಫೋಟೋ ಜೊತೆಗೆ ವೆಂಕಟೇಶ್ವರ ಸ್ವಾಮಿಯವ್ರದ್ದು ಫೋಟೋ ಅಥವಾ ವಿಗ್ರಹ ಏನೇ ಇದ್ರೂ ಕೂಡ ಜೊತೆಲೇ ಇಟ್ಟು ಪ್ರತಿಷ್ಠಾಪನೆನ ಮಾಡಿ ಇಬ್ರಿಗೂ ಕೂಡ ತುಳಸಿ ದಳನ ಅರ್ಪಿಸಿ ನೀವು ತುಪ್ಪದ ದೀಪನ ಹಚ್ಚಿ ಆರತಿನ ಮಾಡಬೇಕು. ಅಷ್ಟೇ ಅಲ್ಲದೆ ಅವತ್ತೊಂದು ದಿವಸ ನೀವು ತುಳಸಿ ದಳದಿಂದ ಅರ್ಚನೆನ ಮಾಡಬೇಕು ರಾಯರಿಗೆ. ವೆಂಕಟೇಶ್ವರ ಅವ್ರದ್ದಿದ್ರೆ ನಿಮಗೆ ವೆಂಕಟೇಶ್ವರ ಸ್ವಾಮಿಯವ್ರಿಗೂ ಕೂಡ ನೀವು ಅರ್ಚನೆನ ಮಾಡ್ಬೋದು. ಇಲ್ಲ ಅಂದರೆ ನಿಮಗೆ ರಾಯರದ್ದು ಇರುತ್ತಲ್ವ, ರಾಯರಿಗೆ ನೀವು ಅರ್ಚನೆನ ಮಾಡಿ ಅರ್ಚನೆನ ಮಾಡಿ ಅವತ್ತೊಂದು ದಿವಸ ಅನ್ನದಿಂದ ಮಾಡಿರೋವಂಥ ಯಾವುದೇ ನೈವೇದ್ಯನ ಅರ್ಪಣೆನ ಮಾಡೋಕ್ಕೆ ಹೋಗಬೇಡಿ. ಅದ್ರ ಬದಲಾಗಿ ಹಣ್ಣು ಅಥವಾ ಡ್ರೈ ಫ್ರೂಟ್ಸ್ನ ಅರ್ಪಣೆನ ಮಾಡಿ ನೈವೇದ್ಯಕ್ಕೆ. ನಿಮ್ಮ ಕೈಲಿ ಸಾಧ್ಯ ಆಗುತ್ತೆ ಅಂದರೆ ಉಪವಾಸ ಮಾಡಿ. ಉಪವಾಸ ಮಾಡಿದ್ರೆ ತುಂಬ ಅಂದರೆ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಇವಾಗ ಎಲ್ಲ ಊರುಗಳಲ್ಲೂ ಎಲ್ಲ ಕಡೆನೂ ವೆಂಕಟೇಶ್ವರ ಸ್ವಾಮಿದು ದೇವಸ್ಥಾನ ಇದೆ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ಹಾಗೆಯೇ ರಾಯರು ಮಠಗಳು ಇರಲ್ಲ, ತೀರಾ ಕಡಿಮೆ ಇರ್ತವೆ. ಬಟ್ ಯಾವ ದೇವಸ್ಥಾನ ಇರುತ್ತೋ ನೀವಿರೋ ಜಾಗದಲ್ಲಿ ಅವತ್ತೊಂದು ದಿವಸ ಆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ರಾಯರದ್ದಾಗಿರ್ಬೋದು ವೆಂಕಟೇಶ್ವರವ್ರದ್ದಾಗಿರ್ಬೋದು ದರ್ಶನನ ಮಾಡಿಕೊಂಡು ಬನ್ನಿ. ಅಷ್ಟೇ ಅಲ್ದೇ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಅವತ್ತೊಂದು ದಿವಸ ತುಳಸಿ ಮಾಲೆನ ತಗೊಂಡೋಗಿ ಅರ್ಪಣೆನ ಮಾಡಿ ರಾಯರಿಗೆ ಅರ್ಪಣೆ ಮಾಡಿ ಸಂಕಲ್ಪ ಮಾಡಿಕೊಂಡು ನೀವು ಪೂಜೆನ ಮುಗಿಸ್ಬೇಕು ಮನೇಲಿ. ಅದೇ ಸಂಕಲ್ಪನ ಇಟ್ಕೊಂಡು ರಾಯರು ಮಠಕ್ಕೆ ಹೋಗಿ ತುಳಸಿ ದಳನ ಅರ್ಪಣೆ ಮಾಡಿ, ನಾನು ಈ ಥರ ಒಂದು ಸಂಕಲ್ಪನ ಮಾಡ್ತಾಯಿದ್ದೀನಿ ತಂದೆ, ನನ್ನದೊಂದು ಕಷ್ಟ ಈ ಥರ ಇದೆ ನನ್ನಪ್ಪ, ನೀವು ಪರಿಹಾರ ಮಾಡಬೇಕಪ್ಪ ಅಂತ ನೀವು ಕೇಳ್ಕೋಬೇಕು. ಅಷ್ಟೇ ಅಲ್ಲದೆ ಹನ್ನೊಂದು ಸಾರಿ ನೀವು ಪ್ರದಕ್ಷಿಣೆನ ಹಾಕ್ಬಿಟ್ಟು ರಾಯರಿಗೆ ಮೂಲೆಗೊಂದು ನಮಸ್ಕಾರನ ಮಾಡಿ ಅಥವಾ ಹೆಜ್ಜೆಗೊಂದು ನಮಸ್ಕಾರನ ಮಾಡಿಬಿಟ್ಟು ರಾಯರು ದರ್ಶನನ ಪಡ್ಕೊಂಡು ನೀವು ಮನೆಗೆ ಬರುವಂಥದ್ದು. ಮತ್ತು ಅವತ್ತೊಂದು ದಿವಸ ಜಾಗರಣೆನೂ ಕೂಡ ಮಾಡ್ತಾರೆ ಮಠಗಳಲ್ಲಿ, ದೇವಸ್ಥಾನಗಳಲ್ಲಿ. ಹರಿಕತೆ, ಭಜನೆ ಕಾರ್ಯಕ್ರಮ ಥರ ಎಲ್ಲ ಇರುತ್ತೆ. ನಿಮಗೆ ಆಗುತ್ತೆ ಅಂದರೆ ಬೆಳಗ್ಗೆ ಉಪವಾಸ ಇದ್ದು ನಂತರ ನೈಟು ಜಾಗರಣೆ ಇದ್ದು ನೀವು ಆ ನಂತರ ನಿಮ್ಮ ಉಪವಾಸನ ಅಂತ್ಯನ ಮಾಡ್ಬೋದು. ದೇವಸ್ಥಾನಗಳಲ್ಲೇ ಊಟನೂ ಪ್ರಸಾದನೂ ಕೊಡ್ತಾರೆ ಅಂತ್ಯ ಮಾಡೋ ದಿವಸಕ್ಕೆ, ದ್ವಾದಶಿ ದಿನ. ಅಂದರೆ ಏಕಾದಶಿ ದಿನ ರಾಯರು ಮಠದಲ್ಲಿ ಪ್ರಸಾದ ಅಂದರೆ ಅಕ್ಷತೆ ಆಗಿರ್ಬೋದು ಮತ್ತು ಕಲ್ಸೆಕ್ರೆ ಆಗಿರ್ಬೋದು ಏನನ್ನು ಕೊಡೋದಿಲ್ಲ ಅವತ್ತಿನ ದಿವಸ.
ಆದರೆ ದ್ವಾದಶಿ ದಿನ ಆ ಉಪವಾಸನ ಅಂತ್ಯ ಮಾಡೋದಕ್ಕೆ ದೇವಸ್ಥಾನದಲ್ಲೇ ಕೂಡ ಅನ್ನ ಸಂತರ್ಪಣೆ ಕಾರ್ಯಕ್ರಮನ ಇಟ್ಕೊಂಡಿರ್ತಾರೆ. ನೀವು ಆ ಮೂಲಕನೂ ಕೂಡ ಇದನ್ನ ಆಚರಣೆನ ಮಾಡ್ಬೋದು. ಆಗುತ್ತೆ ಅನ್ನೋರು, ಆಗಲ್ಲ ನಮ್ಮಿಂದ ಸಾಧ್ಯ ಇಲ್ಲ ಅನ್ನೋರು ನಿಮ್ಮ ಕೈಲಿ ಹೆಂಗಾಗುತ್ತೆ, ನಿಮ್ಗೆ ಯಾವ ರೀತಿ ಆಗುತ್ತೆ ಅದನ್ನು ನೋಡಿಕೊಂಡು ನೀವು ಅವತ್ತೊಂದು ದಿವಸ ಸರಳವಾಗಿ ಮನೇಲೇ ರಾಯರಿಗೆ ತುಪ್ಪದ ಬತ್ತಿನ ಹಚ್ಚಿ ತುಪ್ಪದ ಆರತಿನ ಮಾಡಿ ರಾಯರಲ್ಲಿ ತುಳಸಿ ಅರ್ಚನೆನ ಮಾಡಿಬಿಟ್ಟು ಸಂಕಲ್ಪನ ಮಾಡಿಕೊಂಡು ನೀವು ಪೂಜೆನ ಮಾಡಿ ಆ ನಂತರ ಮಠಕ್ಕೆ ಹೋಗ್ಬಿಟ್ಟು ದರ್ಶನನ ಪಡ್ಕೊಂಡು ಬನ್ನಿ. ತುಂಬ ಅಂದರೆ ತುಂಬಾ ಒಳ್ಳೆಯದಾಗುತ್ತೆ ಅವತ್ತಿನ ದಿವಸ ರಾಯರ ದರ್ಶನ ಅಥವಾ ವೆಂಕಟೇಶ್ವರ ದರ್ಶನ ಮಾಡೋದ್ರಿಂದ. ವೆಂಕಟೇಶ್ವರ ರಾಯರದು ಅನುಗ್ರಹ ಬೇಗ ಸಿಗುತ್ತೆ ನಿಮಗೆ ಅವತ್ತಿನ ದಿವಸ. ಒಂದೇ ದಿವಸ ಇಬ್ಬರು ಅನುಗ್ರಹನ ನಾವು ಪಡ್ಕೋಬೋದು, ಅಂಥ ಒಳ್ಳೆ ದಿವಸ ಅದು. ಅವತ್ತೊಂದು ದಿವಸ ನಿಮ್ಮ ಕೈಲಾದಷ್ಟು ದಾನನ ಮಾಡಿ. ಅಷ್ಟೇ ಅಲ್ಲದೆ ನಿಮ್ಮ ಮನೆಗಳ ಹತ್ರ ಹಸು ಇದ್ದರೆ ಹಸುಗೇನಾದರೂ ದಾನನ ಮಾಡಿ, ಹಸುಗೇನಾದ್ರು ಊಟನ ಕೊಟ್ಟು ಅದಕ್ಕೆ ಹಣ್ಣು ಹಂಪಲು ಆ ಥರ ಏನಾದ್ರು ಕೊಟ್ಬಿಟ್ಟು ಬನ್ನಿ. ನಿಮ್ಮ ಮನೆ ಹತ್ರ ಪಕ್ಷಿಗಳು ಬಂದರೂ ಕೂಡ ನಿಮ್ಮ ಕೈಲೇನಾಗುತ್ತೋ ಅದನ್ನ ಕೊಡಿ. ನಿಮ್ಮ ಮನೆ ಹತ್ರ ಯಾರಾದರೂ ಬಂದರೆ ಅವ್ರಿಗೆ, ಅಥವಾ ನೀವು ದೇವಸ್ಥಾನಕ್ಕೆ ಹೋಗಿರ್ತೀರ, ಅಲ್ಲಿ ಯಾರಾದ್ರು ಇದ್ದೇ ಇರ್ತಾರೆ, ಅವ್ರಿಗೆ ನಿಮ್ಮ ಕೈಲಾದಷ್ಟು ಏನಾಗುತ್ತೋ ಅದನ್ನ ದಾನನ ಮಾಡಿಬಿಟ್ಟು ಬನ್ನಿ. ಅದರಿಂದ ತುಂಬ ಅಂದರೆ ತುಂಬಾ ಒಳ್ಳೆಯದಾಗುತ್ತೆ. ಅಷ್ಟೇ ಅಲ್ಲದೇ ರಾಯರು ವೇಕ ಏ ವೈಕುಂಠ ಏಕಾದಶಿ ದಿನ ರಾಯರು ಮಂತ್ರನ ಹೇಳ್ಬೇಕು. ನೂರ ಎಂಟು ಸರಿನೇ ಹೇಳಬೇಕು ನೀವು. ರಾಯರು ಅಷ್ಟೋತ್ತರ ಆಗಿರ್ಬೋದು, ಮೂಲ ಮಂತ್ರ ಆಗಿರ್ಬೋದು, ಯಾವುದಾದ್ರೂ ಪಠಣೆನ ಮಾಡಿ. ಅಷ್ಟೇ ಅಲ್ಲದೆ ಅದ್ರ ಜೊತೆಗೆ ವಿಷ್ಣು ಸಹಸ್ರನಾಮನ ಹೇಳ್ಬೇಕು. ಅದನ್ನು ಪಠನೆ ಮಾಡೋದ್ರಿಂದಂತೂ ತುಂಬ ಅಂದರೆ ತುಂಬ ಒಳ್ಳೆಯದಾಗಿರುವಂಥ ಫಲ ನಿಮಗೆ ಸಿಗುವಂಥದ್ದು. ಇದಷ್ಟೇ ಅಲ್ಲದೆ ನೀವು ಇದ್ರ ಜೊತೆಗೆ ಇನ್ನೊಂದು ಕೆಲಸನ ಮಾಡಬೇಕು. ನೀವು ಮನೇಲೇ ಪೂಜೆ ಮಾಡೋದಾದರೆ ಮನೆಯಲ್ಲಿ ಯಾವ ಕಡೆ ಮಂತ್ರಾಲಯಕ್ಕೆ ಮುಖ ಮಾಡಿ ಕೂತ್ಕೊಬೋದು ಅಥವಾ ಮಂತ್ರಾಲಯದ ದಿಕ್ಕು ಯಾವುದು ಅಂತ ತಿಳ್ಕೊಂಡು ಆ ಕಡೆ ನೀವು ನಿಂತ್ಕೊಂಡು ಕೂತ್ಕೊಂಡು ರಾಯರನ್ನ ಸ್ಮರಿಸುತ್ತಾ ರಾಯರು ಮಂತ್ರಾಲಯದಲ್ಲಿ ಯಾವ ಥರ ಇದ್ದಾರೆ ಅದನ್ನ ನಿಮ್ಮ ಕಣ್ಮುಂದೆ ತರಿಸ್ಕೊಳ್ಳಿ, ನಿಮ್ಮ ಮನಸ್ಸಲ್ಲಿ ತರಿಸ್ಕೊಳ್ಳಿ, ರಾಯರನ್ನ ಅಲ್ಲಿ ಬಿಡಿಸ್ಕೊಳ್ಳಿ, ಚಿತ್ರ ಬಿಡಿಸ್ಕೊಂಡು ನಿಮ್ಮ ಕಷ್ಟ ಏನಿದೆ, ನೀವು ಯಾವ್ಯಾವ ಸಮಸ್ಯೆಯಲ್ಲಿದ್ದೀರಾ, ನಿಮ್ಗೆ ಏನೇನು ಅವಶ್ಯಕತೆ ಇದೆ ಅದನ್ನೆಲ್ಲ ನೀವು ರಾಯರ ಹತ್ರ ಕೇಳಿಕೊಂಡು ಮಂತ್ರಾಲಯದಲ್ಲಿ ರಾಯರು ಯಾವ ಥರ ಕಾಣಿಸ್ತಾರೋ ಅದನ್ನೆಲ್ಲ ನೀವು ನೆನೆಸ್ಕೊಂಡು ನಿಮ್ಮ ಕಷ್ಟನೇ ಹೇಳ್ತಾ ರಾಯರು ಮಂತ್ರನೇ ಹೇಳ್ತಾ, ಹುಡುಗರಾದರೆ ಸಾಷ್ಟಾಂಗ ನಮಸ್ಕಾರನ ಮಾಡಿ ಆ ಜಾಗದಲ್ಲಿ, ಹುಡುಗಿರಾದರೆ ಮಂಡಿ ನಮಸ್ಕಾರನ ಮಾಡಿ ನೀವು ರಾಯರು ಮಂತ್ರನ ಹೇಳಿ ರಾಯರು ನಾಮಸ್ಮರಣೆನ ಮಾಡಿ. ಆವತ್ತಿನ ದಿವಸ ತುಂಬ ಅಂದರೆ ತುಂಬ ಶ್ರೇಷ್ಠವಾಗಿರೋ ದಿನ ಅಂತ ಹೇಳ್ಬೋದು. ನೀವು ದರ್ಶನನ ಬೇಕಾದ್ರೆ ಬೆಳಗ್ಗೆ ಆದರೂ ಮಾಡ್ಬೋದು ಅಥವಾ ನೀವು ಸಂಜೆ ಆದರೂ ಮಾಡ್ಬೋದು ಮಠಕ್ಕೆ ಹೋಗ್ಬಿಟ್ಟು. ಇಲ್ಲ ಮಠ ಇಲ್ಲ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಇದೆ ಅಂದರೆ ಅಲ್ಲೂ ಹೋಗಿ ನೀವು ಮಾಡ್ಬೋದು, ಏನೂ ತೊಂದರೆ ಇಲ್ಲ. ರಾಯರು ವೆಂಕಟೇಶ್ವರ ಸ್ವಾಮಿಯವರ ಪರಮ ಭಕ್ತರಲ್ವ, ಅದರಿಂದ ಇಬ್ಬರೂ ಕೂಡ ನಮಗೆ ಆಶೀರ್ವಾದನ ಮಾಡಿ ಅನುಗ್ರಹನ ಮಾಡೇ ಮಾಡ್ತಾರೆ ಆವತ್ತಿನ ದಿವಸ. ರಾಯರು ಮಂತ್ರದ ಜೊತೆಗೆ ವಿಷ್ಣು ಸಹಸ್ರನಾಮನ ನೀವು ಪಠಣೆನ ಮಾಡಬೇಕು, ಕೇಳಬೇಕು. ನಿಮ್ಗೆ ಹೇಳೋಕ್ಕಾಗ್ಲಿಲ್ವಾ ಅಟ್ಲೀಸ್ಟ್ ರಾಯರು ಕತೆಗಳನ್ನ ಕೇಳಿಸ್ಕೊಳ್ಳಿ, ರಾಯರು ಮಂತ್ರನ ಕೇಳಿಸ್ಕೊಳ್ಳಿ. ನಿಮ್ಮ ಮನೇಲಿ ಬೆಳಗ್ಗೆ ಎದ್ದಾಗ ರಾಯರು ಮಂತ್ರನ ಹಾಕಿ ಅಥವಾ ವಿಷ್ಣು ಸಹಸ್ರನಾಮನ ಹಾಕಿ ಅಥವಾ ಗಾಯತ್ರಿ ಮಂತ್ರನ ಹಾಕ್ಬಿಟ್ಟು ಬಿಟ್ಬಿಡಿ. ನೀವು ಬಾಯಲ್ಲೇ ಹೇಳಬೇಕು ಅನ್ನೋದೇನಿಲ್ಲ, ಅದನ್ನ ನೀವು ಕಿಲಿ ಕಿವೀಲಿ ಕೇಳಿಸ್ಕೋಬೇಕು. ಬೆಳಗ್ಗೆ ನಿಮ್ಮ ಮನೇಲೆಲ್ಲ ಅದು ಕೇಳಿಸ್ತಾ ಇರಬೇಕು. ಆ ವಾಯ್ಸು, ಆ ಮಂತ್ರ ಮನೇಲಿ ಕೇಳಿಸೋದ್ರಿಂದ ಪಾಸಿಟಿವ್ ವೈಬ್ಸು ಜಾಸ್ತಿ ಆಗುತ್ತೆ ಮನೆಗೆ. ಆವತ್ತಿನ ದಿವಸ ಎಲ್ಲ ಫುಲ್ಲು ಫ್ರೆಶ್ ಆಗಿರುತ್ತೆ ಒಂಥರ. ಮನೆಯೆಲ್ಲ ಎಷ್ಟು ನಿಶಬ್ದವಾಗಿ ನಿಮ್ಮ ಕೆಲಸ ಕಾರ್ಯಗಳೆಲ್ಲ ಸುಗಮವಾಗಿ ಸಾಗುವಂಥದ್ದು. ನೀವು ಇಡೀ ದಿನ ತುಂಬ ಚೆನ್ನಾಗಿರುತ್ತೆ. ವೈಕುಂಠ ಏಕಾದಶಿ ದಿನ ಇಷ್ಟು ಕೆಲಸನ ನೀವು ಸರಳ ವಿಧಾನದಲ್ಲಿ ಮಾಡ್ತಾ ಮಾಡಿ, ನಿಮಗೆ ಒಂದೊಳ್ಳೆ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಈ ವರ್ಷ ಮುಗಿತಾ ಇದೆ, ನೆಕ್ಸ್ಟ್ ವರ್ಷಕ್ಕೆ ಎಲ್ಲ ಒಳ್ಳೇದಾಗೇ ಆಗುತ್ತೆ ನಿಮಗೆ. ಆ ಥರ ರಾಯರಲ್ಲಿ ಕೇಳಿಕೊಂಡು ರಾಯರು ಎಲ್ರಿಗೂ ಕೂಡ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, thank you for watching.